ಈ ನಮ್ಮ ಧರ್ಮದಲ್ಲಿ ಪ್ರತಿಯೊಬ್ಬನಿಗೂ, ಈ ಪ್ರಪಂಚದಲ್ಲಿ ಇರ್ತಕ್ಕಂತಹ ಪ್ರತಿಯೊಬ್ಬನಿಗೂ, ಅವನು ಎಲ್ಲಿ ಬೇಕಾದರೂ ಇರಲಿ, ಎಲ್ಲರಿಗೂ ಸಹ ದೇವರ ಅನುಗ್ರಹ ಸಿಗುವಂತಹ ಮಾರ್ಗವನ್ನು ನಮ್ಮ ಧರ್ಮವು ನಮಗೆ ಹೇಳ್ತಾ ಇದೆ. ಆದ್ರಿಂದ ನಮ್ಮ ಧರ್ಮದಲ್ಲಿ ಯಾರನ್ನು ಬಿಟ್ಟಿಲ್ಲ, ಎಲ್ಲರಿಗೂ ಸಹ ಒಳ್ಳೆಯದಾಗುವುದಕ್ಕೋಸ್ಕರ ಬೇರೆ ಬೇರೆ ಮಾರ್ಗಗಳನ್ನು ಉಪದೇಶ ಮಾಡಿದ್ದಾರೆ. ಇಂಥವನಿಗೆ ಆಗಬಾರದು, ಇಂಥವನಿಗೆ ದೇವರ ಅನುಗ್ರಹ ಸಿಗಬಾರದು, ಇವರಿಗೆ ಮಾತ್ರವೇ ದೇವರ ಅನುಗ್ರಹ ಸಿಗಬೇಕು ಅಂತ ಹಾಗೆ ಹೇಳಲಿಲ್ಲ ನಮ್ಮ ಧರ್ಮದಲ್ಲಿ. ಪ್ರತಿಯೊಬ್ಬರೂ ಸಹ ದೇವರ ಅನುಗ್ರಹಕ್ಕೆ ಪಾತ್ರರಾಗುವಂತಹ ಮಾರ್ಗಗಳನ್ನು, ಅನೇಕ ಮಾರ್ಗಗಳನ್ನು ನಮ್ಮ ಧರ್ಮವು ನಮಗೆ ಉಪದೇಶ ಮಾಡ್ತಾ ಇದೆ. ಆದ್ರಿಂದ ಎಲ್ಲರೂ ತಮ್ಮ ಜೀವನದಲ್ಲಿ ದೇವರ ವಿಷಯದಲ್ಲಿ ಅತ್ಯಂತ ಶ್ರದ್ಧಾಭಕ್ತಿಗಳಿಂದ ಇದ್ದು ಆ ಕಿಂಚಿತ್ತಾದರೂ ದೇವರ ಸೇವೆಯನ್ನು ಮಾಡಿ, ಏನು ಸಾಧ್ಯವಾಗುತ್ತೋ ಆ ಒಂದು ದೇವರ ಸೇವೆಯನ್ನು ಮಾಡಿ ಭಗವದ್ ಅನುಗ್ರಹಕ್ಕೆ ಪಾತ್ರರಾಗಬೇಕು. ಇನ್ಯಾವುದು ಮಾಡ್ಲಿಕ್ಕಾಗದೇ ಇದ್ರೂ ಕೇವಲ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ದೇವರ ಸನ್ನಿಧಿಯಲ್ಲಿ ಒಂದು 5 ನಿಮಿಷಗಳ ಕಾಲವಾದರೂ ಕೂತ್ಕೊಂಡು ಎಲ್ಲ ಬಾಹ್ಯ ವಿಚಾರಗಳು, ಹೊರಗಿನ ವಿಚಾರಗಳನ್ನೆಲ್ಲ ಹೊರಗಡೆನೆ ಬಿಟ್ಟು, ಯಾವುದು ಲೌಕಿಕವಾಗಿ ಏನೇನು ವ್ಯವಹಾರಗಳನ್ನು ಮಾಡ್ತೀವೋ ಆ ಎಲ್ಲ ವ್ಯವಹಾರಗಳನ್ನು ದೇವಸ್ಥಾನಕ್ಕೆ ಹೋಗುವಾಗ, ಎಲ್ಲರೂ ದೇವಸ್ಥಾನಕ್ಕೆ ಬರುವಾಗ ಹೊರಗಡೆ ಮನೆಯಿಂದ ಬರುವಾಗ ಚಪ್ಪಲಿ ಹಾಕೊಂಡು ಬರ್ತಾರೆ. ಆ ಚಪ್ಪಲಿಯನ್ನು ದೇವಸ್ಥಾನದ ಹೊರಗಡೆನೆ ಬಿಟ್ಟು ಒಳಗೆ ಹೋಗ್ತಾರೆ. ಆ ಚಪ್ಪಲಿ ಬಿಡುವ ಹೊತ್ತಿಗೆ ಬಾಹ್ಯ ವಿಚಾರಗಳನ್ನು ಸಹ ಅಲ್ಲೇ ಬಿಟ್ಟು ಒಳಗೆ ಹೋಗ್ಬೇಕು. ಲೌಕಿಕವಾದ ವಿಚಾರಗಳು, ರಾಜಕೀಯ ವಿಚಾರಗಳು ಇತ್ಯಾದಿ ಏನೋ ಏನೋ ವಿಷಯಗಳು ಇರುತ್ತಲ್ಲ ಲೌಕಿಕವಾಗಿ, ಜನರಿಗೆ ಎಲ್ಲ ಕೆಲವು ಏನೇನ್ ನಡೀತಾ ಇದೆ ಲೋಕದಲ್ಲಿ ಅನ್ನೋದ್ರ ಬಗ್ಗೆ ಮಾತಾಡೋದು ತುಂಬಾ ಜನರಿಗೆ ಅಭ್ಯಾಸ. ಅಲ್ಲೇನೋ ನಡೀತಾ ಇದೆ, ವಾಸ್ತವವಾಗಿ ಇವನಿಗೂ ಅದಕ್ಕೂ ಸಂಬಂಧ ಇಲ್ಲ, ಆದ್ರೆ ಅದ್ರ ಬಗ್ಗೆ ಮಾತಾಡುವುದು ಇವನಿಗೆ ಒಂದೊಂದು ಅಭ್ಯಾಸ. ಅದ್ರ ಬಗ್ಗೆನೇ ಗಂಟೆಗಟ್ಟಲೆ ಮಾತಾಡುವುದು, ಅಲ್ಲೇನ್ ನಡೀತಾ ಇದೆ, ಅಲ್ಲಿ ಏನ್ ಬೇಕಾದ್ರೂ ನಡೀಲಿ, ಇವನ ಕೆಲಸ ಇವನು ಮಾಡ್ಲೇಬೇಕು, ಇವನಿಗೆ ಯಾವ ವ್ಯತ್ಯಾಸವೂ ಇಲ್ಲ. ಆದ್ರಿಂದ ಆದ್ರೂ ಅದ್ರ ಬಗ್ಗೆ ಕೂತ್ಕೊಂಡು ಗಂಟೆಗಟ್ಟಲೆ ಮಾತಾಡ್ತಾ ಇರ್ತಾರೆ. ಕೆಲವರಿಗೆಲ್ಲ ಅದೊಂದು ಚಟ, ಅದೊಂದು ಅಭ್ಯಾಸ. ಅಲ್ಲಿ ಏನ್ ನಡೀತಾ ಇದೆ, ಏನ್ ಬೇಕಾದ್ರೂ ನಡೆಯಲಿ, ಅಲ್ಲಿ ಯಾವನ್ ಬೇಕಾದ್ರೂ ಬರ್ಲಿ, ಅವನ್ ಬಂದ್ರು ಬರ್ದೇ ಇದ್ರು ಇವನ್ ತನ್ನ ಕೆಲಸವನ್ನು ತಾನು ಮಾಡ್ಲೇಬೇಕು. ಅವನು ಬಂದ ಅಂತ ಹೇಳಿ ಇವನ್ ಕೆಲಸವನ್ನು ಬಿಟ್ರೆ ಇವನಿಗೆ ತೊಂದರೆ ಇದೆ, ಅಥವಾ ಅವನು ಬರ್ದೇ ಇದ್ರು ಇವನ ಕೆಲಸವನ್ನು ಇವನು ಮಾಡ್ಲೇಬೇಕು. ಆದ್ರೂ ಆದ್ರಿಂದ ಆ ವಿಚಾರಕ್ಕೂ ಇವನಿಗೂ ಸಂಬಂಧ ಇಲ್ಲ. ಆದ್ರೆ ಇವನಿಗೆ ಅದೊಂದು ಚಟ ಏನು ಅಂತಂದ್ರೆ ಅದ್ರ ಬಗ್ಗೆ ಮಾತಾಡಬೇಕು, ಅಲ್ಲೇನೋ ನಡೀತಾ ಇದೆ ಅದ್ರ ಬಗ್ಗೆ ತಿಳ್ಕೊಳ್ಬೇಕು ಅಂತ. ಹೀಗೆ ನಿಜವಾಗ್ಲೂ ನಮ್ಗೇನೋ ಪ್ರಯೋಜನ ಇದೆ, ನಮ್ಗೇನೋ ಒಳ್ಳೇದಾಗುತ್ತೆ ಅಂತಂದ್ರೆ ಆಗ ನಾವು ಅದ್ರ ಬಗ್ಗೆ ತಿಳ್ಕೊಳ್ಬೇಕು, ಅದ್ರ ಬಗ್ಗೆ ಮಾತಾಡಬೇಕು. ಆದ್ರೆ ಕೆಲವರಿಗೆ ಹಾಗಲ್ಲ, ಅದು ಪ್ರಯೋಜನ ಇದೆಯಾ ಇಲ್ವಾ ಅನ್ನೋದನ್ನು ವಿಚಾರ ಮಾಡಕ್ ಹೋಗುದಿಲ್ಲ. ಒಟ್ಟು ಅದ್ರ ಬಗ್ಗೆ ಮಾತಾಡ್ತಾ ಇರುವುದು, ಅಲ್ಲೇನ್ ನಡೀತಾ ಇದೆ, ಇಲ್ಲೇನ್ ನಡೀತಾ ಇದೆ, ಇದ್ರ ಬಗ್ಗೆ ಎಲ್ಲ ಮಾತಾಡ್ತಿರುವುದು, ತಮ್ಮ ಕೆಲಸವನ್ನು ಮಾಡದೇ ಇರುವುದು, ಹೀಗೆಲ್ಲ ಕೆಲವರಿಗೆ ಅಭ್ಯಾಸ ಇರುತ್ತೆ.
ಆದ್ರಿಂದ ಈ ಲೋಕದಲ್ಲಿರುವಂತಹ ಬಾಹ್ಯವಾದ ವಿಚಾರಗಳು, ಅಂತಹ ವಿಚಾರಗಳನ್ನೆಲ್ಲ ದೇವರ ಹತ್ರಕ್ಕೆ ಹೋಗುವಾಗ ಎಲ್ಲಿ ಆ ಚಪ್ಪಲನ್ನು ನಾವು ಹೊರಗಡೆ ಬಿಡ್ತೀವೋ ಅಲ್ಲೇ ಇದನ್ನು ಸಹ ಬಿಟ್ಟು, ಮನಸ್ಸಿನಿಂದ ಬಿಟ್ಟು. ಅಂದ್ರೆ ಏನು, ಮನಸ್ಸಿನಿಂದ ಬಿಡುವುದು ಹೇಗೆ? ಚಪ್ಪಲಿಯನ್ನಾದ್ರೆ ಕಾಲಿಂದ ತೆಗೆದು ಅಲ್ಲಿ ಬಿಡ್ಬೋದು. ಈ ಬಾಹ್ಯ ವಿಚಾರಗಳನ್ನು ಬಿಡುವುದು ಹೇಗೆ? ಅದನ್ನು ಹೀಗೆ ಬಿಡ್ಲಿಕ್ಕಾಗ್ತದ? ಚಪ್ಪಲಿ ಬಿಟ್ಟ ಹಾಗೆ ಅದನ್ನು ಬಿಡ್ಲಿಕ್ಕಾಗ್ತದ ಅಂತಂದ್ರೆ, ಅದನ್ನು ನಾವು ಹೇಗೆ ಬಿಡಬೇಕು ಅಂತಂದ್ರೆ, ದೇವಸ್ಥಾನದ ಒಳಗೆ ಪ್ರವೇಶ ಮಾಡುವಾಗಲೇ ನಮ್ಮ ಮನಸ್ಸಿನಲ್ಲಿ ದೃಢವಾಗಿ ನಾವೊಂದು ತೀರ್ಮಾನವನ್ನು ಮಾಡಿಕೊಳ್ಳಬೇಕು. ನಾನು ಈಗ ದೇವರ ಸನ್ನಿಧಿಗೆ ಹೋಗ್ತಾ ಇದ್ದೇನೆ, ಇಲ್ಲಿ ನಾನೊಂದು 5 ನಿಮಿಷವೋ 10 ನಿಮಿಷವೋ 15 ನಿಮಿಷ ಕಾಲವೋ ನಾನಿಲ್ಲಿ ಕಳೆಯುತ್ತೇನೆ. ಈ 10, 5 ಅಥವಾ 10 ಅಥವಾ 15 ನಿಮಿಷಗಳಲ್ಲಿ ನಾನು ಯಾವ ವಿಧವಾದಂತಹ ಬಾಹ್ಯ ವಿಚಾರಗಳನ್ನು ಮಾಡುವುದಿಲ್ಲ. ನನ್ನ ಮನಸ್ಸಿನಲ್ಲಿ ಸಂಪೂರ್ಣವಾಗಿ ಆ ದೇವರನ್ನೇ ನನ್ನ ಮನಸ್ಸಿನಲ್ಲಿ ತುಂಬಿಸಿಕೊಂಡು ಸಂಪೂರ್ಣವಾಗಿ ನನ್ನ ಹೃದಯದಲ್ಲಷ್ಟು ಸ್ಥಾನವನ್ನು ದೇವರಿಗೇ ಕೊಟ್ಟು ದೇವರ ಸನ್ನಿಧಿಯಲ್ಲೇ ದೇವರನ್ನು ಚಿಂತನೆ ಮಾಡಿಕೊಂಡು ನಾನು ಮತ್ತೆ ಹೊರಗೆ ಬರ್ತೀನಿ. ಹೊರಗೆ ಬಂದ ಮೇಲೆ ಮತ್ತೆ ಆ ವಿಚಾರ, ಚಪ್ಪಲಿ ಜೊತೆಗೆ ಚಪ್ಪಲಿನೂ ಹಾಕೊಳ್ತೀನಿ, ಮತ್ತೆ ಆ ವಿಚಾರಗಳನ್ನು ಶುರು ಮಾಡ್ತೀನಿ, ಅದು ಬೇರೆ ವಿಷಯ ಹೊರಗಡೆ ಬಂದ ಮೇಲೆ. ಆದ್ರೆ ಅಲ್ಲಿ ತನಕ ನಾನು ಯಾವ ವಿಚಾರದ ಬಗ್ಗೆಯೂ ಯೋಚನೆ ಮಾಡುವುದಿಲ್ಲ ಅಂತ ದೃಢವಾಗಿ ಮನಸ್ಸಿನಲ್ಲಿ ಸಂಕಲ್ಪ ಮಾಡಿಕೊಂಡ್ರೆ ಆಗ ಖಂಡಿತವಾಗಿಯೂ ನಾವೆಲ್ಲ ವಿಚಾರಗಳನ್ನು ಹೊರಗನೆ ಬಿಟ್ಟು ಒಳಗೆ ಹೋಗ್ಲಿಕ್ಕೆ ಸಾಧ್ಯ ಆಗುತ್ತೆ. ಈ ರೀತಿಯಾಗಿ ಮನಸ್ಸಿನಲ್ಲಿ ದೃಢವಾಗಿ ಸಂಕಲ್ಪ ಮಾಡಿಕೊಳ್ಳುವುದೇ ಬಿಡುವುದು ಅಂತಂದ್ರೆ, ಮನುಷ್ಯನಿಗೆ ಏನಾದ್ರೂ ಒಂದು ಕೆಲಸ ಮಾಡಬೇಕು ಅಂದ್ರೆ ಮೊದಲಿಗೆ ಸಂಕಲ್ಪ ಅನ್ನೋದು ತುಂಬಾ ಮುಖ್ಯ. ನಾನು ಇದನ್ನು ಮಾಡಲೇಬೇಕು, ಏನಾದ್ರೂ ಮಾಡಿ ನಾನು ಇದನ್ನು ಸಾಧನೆ ಮಾಡಬೇಕು ಅನ್ನುವಂತಹ ಸಂಕಲ್ಪ ಮೊದಲಿಗೆ ಬರಬೇಕು. ಏನೇ ಒಂದು ಕೆಲಸ ಆಗ್ಬೇಕಾದ್ರೂ ಮೊದಲಿಗೆ ಬೇಕಾದದ್ದು ಈ ಒಂದು ಸಂಕಲ್ಪ. ದೊಡ್ಡ ಕೆಲಸ ಬೇಕಾದ್ರೂ ಆಗಲಿ, ಸಣ್ಣ ಕೆಲಸ ಬೇಕಾದ್ರೂ ಆಗಲಿ, ಮೊದಲಿಗೆ ಮನಸ್ಸಿನಲ್ಲಿ ಒಂದು ಸಂಕಲ್ಪ ಮಾಡಿಕೊಳ್ಳೋದು. ಅದು ಎಂತಹ ಸಂಕಲ್ಪ? ಇದನ್ನು ಮಾಡಲೇಬೇಕು, ಇದು ತುಂಬಾ ಒಳ್ಳೆಯ ಕೆಲಸ, ಇದರಿಂದ ನನಗೆ ಒಳ್ಳೇದಾಗುತ್ತೆ, ಆದ್ರಿಂದ ಇದನ್ನು ನಾನು ಮಾಡಲೇಬೇಕು ಅಂತ ದೃಢವಾಗಿ ಸಂಕಲ್ಪವನ್ನು ಮಾಡಿಕೊಳ್ಳೋದು. ಆ ಸಂಕಲ್ಪ ಮಾಡುವಾಗಲೇ ಇದನ್ನು ಮಾಡಿದ್ರೆ ಮಾಡ್ತೀನಿ, ಇಲ್ಲದೆ ಹೋದ್ರೆ ಇಲ್ಲ ಅಂತ ಹಾಗೆ ಮತ್ತೆ ಚಂಚಲವಾಗಿ ಅದನ್ನು ಬಿಡಬಾರ್ದು. ಇದನ್ನು ನಾನು ಮಾಡ್ಲೇಬೇಕು, ಏನು ಶತಾಯಗತಾಯ ನಾನು ಇದನ್ನು ಮಾಡ್ಲೇಬೇಕು ಅಂತ ಹೇಳಿ ತೀರ್ಮಾನ ಮಾಡಿಕೊಂಡು ಯಾವುದಾದ್ರೂ ಒಂದು ಕೆಲಸಕ್ಕೆ ನಾವು ಶುರು ಮಾಡಿದ್ರೆ, ನಾವು ಆ ಮಾಡಿದಂತಹ ಆ ಸಂಕಲ್ಪ ಏನಿದೆಯೋ ಅದೇ ನಮ್ಮನ್ನು ಆ ಕೆಲಸದಲ್ಲಿ ಚೆನ್ನಾಗಿ ಸಂಪೂರ್ಣವಾಗಿ ಲಕ್ಷ್ಯದ ತನಕ ತಲುಪುವಂತೆ ಮಾಡುತ್ತೆ. ಆದ್ರಿಂದ ಮೊದಲಿಗೆ ಈ ಸಂಕಲ್ಪ ಅನ್ನೋದು ಅತ್ಯಂತ ಅವಶ್ಯಕ. ಸಂಕಲ್ಪ ಅಂದ್ರೆ ಇಚ್ಛೆ, ನಾನಿದನ್ನು ಹೀಗೆ ಮಾಡಬೇಕು, ದೃಢವಾದ ಇಚ್ಛೆ, ಇದನ್ನು ನಾನು ಮಾಡಬೇಕು ಅನ್ನುವಂತಹ ಒಂದು ಇಚ್ಛೆ ಮನಸ್ಸಿನಲ್ಲಿರ್ಬೇಕು.
ಆ ಇಚ್ಛೆ ಅನ್ನುವುದಿದ್ರೆ ಆಗ ಚೆನ್ನಾಗಿ ನಾವು ಪ್ರಯತ್ನವನ್ನು ಮಾಡ್ಲಿಕ್ಕೆ ಸಾಧ್ಯವಾಗುತ್ತೆ. ನಾವು ಚೆನ್ನಾಗಿ ಪ್ರಯತ್ನವನ್ನು ಮಾಡಿದ್ರೆ ನಮ್ಮ ಪ್ರಯತ್ನವನ್ನು ನೋಡಿ ದೇವರು ಸಹ ನಮಗೆ ಅನುಗ್ರಹವನ್ನು ಮಾಡಿ, ನಾವು ದೇವರ ಹತ್ರ ಹೋಗಿ, ಸ್ವಾಮಿ ನಾನು ಇಂತಹ ಒಂದು ಕೆಲಸವನ್ನು ಪ್ರಾರಂಭ ಮಾಡ್ತಿದ್ದೇನೆ, ಇದಕ್ಕೆ ನನಗೆ ಅನುಗ್ರಹ ಆಗಬೇಕು ಅಂತ ಹೇಳಿ ದೇವರ ಹತ್ರನೋ ಗುರುಗಳ ಹತ್ರನೋ ಹೋಗಿ ಪ್ರಾರ್ಥನೆ ಮಾಡಿಕೊಂಡು ಈ ದೃಢವಾದ ಸಂಕಲ್ಪವನ್ನು ಮಾಡಿಕೊಂಡು ನಾವು ಪ್ರಯತ್ನವನ್ನು ಮಾಡಿದ್ರೆ ಆಗ ನಮ್ಮ ಪ್ರಯತ್ನಕ್ಕೆ ಆ ದೇವರ ಮತ್ತು ಗುರುವಿನ ಅನುಗ್ರಹವೂ ಸಹ ಜೊತೆಯಾಗಿ ಅದು ನಮಗೆ ಫಲವನ್ನು ಕೊಡುವಂತೆ ಮಾಡುತ್ತೆ. ಆದ್ರಿಂದ ಈ ರೀತಿಯಾಗಿ ಸಂಕಲ್ಪವನ್ನು ಮಾಡಿಕೊಂಡು ದೇವಸ್ಥಾನದ ಒಳಗೆ ಪ್ರವೇಶ ಮಾಡುವುದೇ ಅದೇ ಬಾಹ್ಯ ವಿಚಾರಗಳನ್ನು ಬಿಡುವುದು ಅಂತಂದ್ರೆ ಅದರ ಅರ್ಥ ಹಾಗೆ. ಲೋಕದಲ್ಲಿ ಅದಕ್ಕೊಂದು ಉದಾಹರಣೆ ಹೇಳಬೇಕು ಅಂತಂದ್ರೆ, ಒಬ್ಬ ಮನುಷ್ಯ ಇದ್ದಾನೆ, ಅವನ ಬಟ್ಟೆಗೆ ಬೆಂಕಿ ಹತ್ತುಕೊಂಡಿದೆ. ಆಗ ಅವನ ಮನಸ್ಸಿನಲ್ಲಿ ಏನು ವಿಚಾರ ಇರುತ್ತೆ? ಆ ಬೆಂಕಿ ಹತ್ಕೊಂಡಿದೆ, ಬಟ್ಟೆ ಉರಿತಾ ಇದೆ, ಬೆಂಕಿ ಹತ್ಕೊಂಡು ಚೆನ್ನಾಗಿ ಉರಿತಾ ಇದೆ ಬಟ್ಟೆ. ಆಗ ಅವನ ಮನಸ್ಸಿನಲ್ಲಿ ಏನು ಯೋಚನೆ ಇರುತ್ತೆ ಅಂತಂದ್ರೆ, ಏನಾದರೂ ಮಾಡಿ ಈ ಬೆಂಕಿಯನ್ನು ಆರಿಸ್ಬೇಕು. ಎಲ್ಲಿ ನೀರಿದೆಯೋ ಅಲ್ಲಿ ತನಕ ಅವನ ನೀರಿನ ಬಗ್ಗೆ ಯೋಚನೆನೇ ಮಾಡಿರುವುದಿಲ್ಲ. ಆದ್ರೆ ಇದು ಹತ್ಕೊಂಡ ತಕ್ಷಣ ನೀರು ಜ್ಞಾಪಕ ಬರುತ್ತೆ. ಆಗ ಎಲ್ಲಿ ನೀರು ಸಿಗುತ್ತೆ ಅಂತ ನೀರಿಗೋಸ್ಕರ ಎಲ್ಲ ಕಡೆ ಹುಡುಕ್ತಾ ಇರ್ತಾನೆ. ಎಲ್ಲಾದ್ರೂ ಒಂದು ಕಡೆಯಿಂದ ಏನಾದರೂ ಮಾಡಿ ಆ ನೀರನ್ನು ತಂದುಕೊಂಡು ಇದನ್ನು ಆರಿಸ್ಬೇಕು ಅನ್ನೋದು ಆ ವಿಚಾರವು ಮಾತ್ರವೇ ಅವನ ಮನಸ್ಸಲ್ಲಿರುತ್ತೆ. ಅದು ಬಿಟ್ಟು ಬೇರೆ ಯಾವ ವಿಚಾರವೂ ಆ ಕ್ಷಣದಲ್ಲಿ ಅವನ ಮನಸ್ಸಿನಲ್ಲಿರುವುದಿಲ್ಲ. ಆ ಒಂದು ಸಮಯದಲ್ಲಿ ಈ ಅವನ ಎಷ್ಟೇ ವ್ಯವಹಾರಗಳಿದ್ರು ಏನೇ ಇದ್ರೂ ಆ ಒಂದು ಸಮಯದಲ್ಲಿ ಅವನೆಲ್ಲವುದನ್ನು ಮರ್ತು ಬಿಡ್ತಾನೆ. ಅವನಿಗೆ ಎಷ್ಟೋ ದುಡ್ಡು ಬರಬೇಕಾಗಿದೆ, ಅದೆಲ್ಲ ಯಾವಾಗ ಮೊದಲು ನಾನಿದ್ರೆ ಆಮೇಲೆ ನನ್ನ ದುಡ್ಡು ಅದೆಲ್ಲ, ನನ್ನ ದುಡ್ಡು ನನ್ನ ವ್ಯವಹಾರ ಅದೆಲ್ಲ. ಆದ್ರೆ ಮೊದಲು ನಾನೇ ಇತ್ತೀನೋ ಇಲ್ವೋ ಗೊತ್ತಿಲ್ಲ, ಬಟ್ಟೆ ಸುಟ್ಟೋಗ್ತಾ ಇದೆ, ಏನಾದ್ರೂ ಮಾಡಿ ಇದನ್ನ ಆರಿಸ್ಬೇಕು, ನನ್ನ ಕಥೆನೇ ಏನಾಗುತ್ತೋ ಗೊತ್ತಿಲ್ಲ, ಆದ್ರಿಂದ ನಾನಿದ್ರೆ ಆಮೇಲೆ ಅದೆಲ್ಲ ಅಂತ ಹೇಳಿ ಮೊದಲು ಇದರ ಬಗ್ಗೆ ಅವನ ಯೋಚನೆ ಇರುತ್ತೆ. ಅದೊಂದು ಬಿಟ್ಟು ಮನಸ್ಸಿನಲ್ಲಿ ಬೇರೆ ಯಾವ ಯೋಚನೆಯೂ ಇರುವುದಿಲ್ಲ. ಅಥವಾ ಆ ಸಮಯದಲ್ಲಿ ಯಾರಾದ್ರೂ ಅವನನ್ನು ಕರೆದು ಬಿಟ್ಟು, ಏ ನಾನು ನಿನಗೆ 1 ಕೋಟಿ ರೂಪಾಯಿ ದುಡ್ಡು ಕೊಡ್ತೀನಿ ತಗೋ ಅಂತ ಹೇಳಿದ್ರೆ, ಏ ಅದೆಲ್ಲ ಆಮೇಲೆ, ಮೊದಲು ಏನಾದ್ರೂ ಮಾಡಿ ಇದನ್ನ ಆರಿಸ್ಕೊಳ್ಬೇಕು ನಾನು ಅಂತ ಹೇಳ್ತಾನೆ. ಅದೆಲ್ಲ ಆಮೇಲೆ, ಈಗಲ್ಲ, ಅದೆಲ್ಲ ಆರಿಸ್ಕೊಂಡು ಬಂದು ಆಮೇಲೆ ಮಾತಾಡ್ದ, ಏನೋ ಹೇಳಿದ್ರಲ್ವಾ ಏನಾಯ್ತದು ಅಂತ ಹೇಳಿ ಆವಾಗ ಬಂದು ಮತ್ತೆ ಕೇಳ್ತಾನೆ. ಅದರಿಂದ ಆ ಸಮಯದಲ್ಲಿ ಈ ಒಂದು ವಿಚಾರ ಬಿಟ್ಟು ಅವನ ಮನಸ್ಸಿನಲ್ಲಿ ಯಾವುದೂ ಇರುವುದಿಲ್ಲ. ಅಂದ್ರೆ ನಾನು ಏನಾದರೂ ಮಾಡಿ ಇದನ್ನು ಆರಿಸಬೇಕು ಅಂತ ಅವನಿಗೆ ಆ ಮನಸ್ಸಿನಲ್ಲಿ ಸಂಕಲ್ಪ ಇರುತ್ತೆ. ಅದೇ ರೀತಿಯಾಗಿ ಮನುಷ್ಯನಿಗೆ ಏನಾದರೂ ಜೀವನದಲ್ಲಿ ಒಂದು ಕೆಲಸವನ್ನು ಸಾಧನೆ ಮಾಡಬೇಕು ಅಂತಂದ್ರೆ ಈ ರೀತಿಯಾದಂತಹ ಒಂದು ಸಂಕಲ್ಪ ಇರಬೇಕು. ಈ ಸಂಕಲ್ಪದಿಂದ ಪ್ರಯತ್ನವನ್ನು ಶುರು ಮಾಡಿ, ಇವತ್ತಿನ ದಿವಸ ನಾವು ಪ್ರಯತ್ನವನ್ನು ಶುರು ಮಾಡಿದ್ರೆ ಆಗ ನಮ್ಮ ಪ್ರಯತ್ನಕ್ಕೆ ಆ ಗುರುವಿನ ಮತ್ತು ಭಗವಂತನ ಅನುಗ್ರಹವು ಖಂಡಿತವಾಗಿಯೂ ಸಿಕ್ಕೇ ಸಿಗುತ್ತೆ. ಆದ್ದರಿಂದ ನಮ್ಮ ಪ್ರಯತ್ನವು ಸಫಲವಾಗಿ ನಮಗೆ ಒಳ್ಳೆಯದಾಗೇ ಆಗುತ್ತೆ. ಆದ್ದರಿಂದ ಈ ರೀತಿಯಂತಹ ಒಂದು ಸಂಕಲ್ಪವನ್ನು ಮಾಡಿಕೊಂಡು ವಿಶೇಷವಾಗಿ ದೇವರ ಆರಾಧನೆಯನ್ನು ಸಹ ಜೀವನದಲ್ಲಿ ಮಾಡ್ತಾ ತಮ್ಮ ತಮ್ಮ ಕೆಲಸಗಳನ್ನು ಸಹ ಚೆನ್ನಾಗಿ ಮಾಡಿಕೊಂಡು ದೇವರ ಅನುಗ್ರಹಕ್ಕೆ ಪಾತ್ರರಾಗಿ ಕೃತಾರ್ಥರಾಗಬೇಕು ಅನ್ನುವಂತಹ ಒಂದು ವಿಷಯವನ್ನ ಈ ಸಂದರ್ಭದಲ್ಲಿ ಇಲ್ಲಿ ಹೇಳಬಯಸ್ತಾ ಇದ್ದೇವೆ.
ನಮ್ಮ ಒಂದು ಪರಂಪರೆ ಏನಿದೆಯೋ, ನಮ್ಮ ಸನಾತನ ಧರ್ಮ, ಅದನ್ನೇ ಹಿಂದೂ ಧರ್ಮ ಅಂತ ಈಗ ನಾವು ಹೇಳ್ತಾ ಇದ್ದೀವಿ. ಈ ಒಂದು ಹಿಂದೂ ಧರ್ಮದ ಪರಂಪರೆ ಏನಿದೆಯೋ ಇದು ನಮಗೆ ತುಂಬಾ ಮುಖ್ಯ. ಇದನ್ನ ಯಾವತ್ತೂ ಸಹ ನಾವು ಬಿಡಬಾರದು. ಎಂಥ ಒಂದು ಪರಿಸ್ಥಿತಿಯಲ್ಲೂ ಸಹ ಇದನ್ನ ನಾವು ಬಿಡಬಾರದು. ನಾವು ಇದನ್ನು ಅನುಸರಣೆ ಮಾಡಬೇಕು, ನಮ್ಮ ಮಕ್ಕಳಿಗೂ ಸಹ ಇದರ ಬಗ್ಗೆ ಹೇಳಿಕೊಡಬೇಕು. ಇದೇನಿದು, ನಮ್ಮ ಹಿರಿಯರು ಏನು ಆಚರಣೆ ಮಾಡ್ತಾ ಇದ್ರು, ಅವರು ಹೇಗೆ ನಡ್ಕೊಳ್ತಾ ಇದ್ರು, ಅದನ್ನು ನಾವು ನಮ್ಮ ಮಕ್ಕಳಿಗೂ ಸಹ ಹೇಳ್ಕೊಡ್ಬೇಕು. ನೀವು ಸಹ ಹೀಗಾಗಬೇಕು, ಹೀಗಿರ್ಬೇಕು. ಯಾವಾಗ ನಾವು ದೇವಸ್ಥಾನಕ್ಕೆ ಹೋಗ್ತೀವೋ ಆಗ ನಮ್ಮ ಮಕ್ಕಳನ್ನು ನಮ್ಮ ಜೊತೆ ಕರ್ಕೊಂಡು ಹೋಗ್ಬೇಕು. ಅವರಿಗೂ ಸಹ ನಾವೇನಾದ್ರೂ ಒಂದೆರಡು ಮೂರು ಶ್ಲೋಕಗಳನ್ನು ಹೇಳ್ಕೊಡ್ಬೇಕು. ಆ ದೇವರ ನಾಮವನ್ನು ಅವರಿಗೂ ಸಹ ಹೇಳ್ಕೊಡ್ಬೇಕು. ನಾವು ಯಾವಾಗ ದೇವಸ್ಥಾನಕ್ಕೆ ಹೋದ್ರೂ ಮಕ್ಕಳನ್ನು ಸಹ ಅಲ್ಲಿ ಕರ್ಕೊಂಡು ಹೋಗ್ಬೇಕು. ಅವ್ರಿಗೂ ದೇವರ ದರ್ಶನವನ್ನೆಲ್ಲ ಮಾಡಿಸಬೇಕು. ಹಾಗೆ ಮಾಡಿಸಿದಾಗ ಏನಾಗುತ್ತೆ ಅಂತಂದ್ರೆ ಮಕ್ಕಳು ಆ ದೇವರನ್ನು ದರ್ಶನ ಮಾಡಿದ ಹಾಗಾಗುತ್ತೆ, ಮತ್ತೆ ಆ ದೇವರ ಒಂದು ಕೃಪಾದೃಷ್ಟಿಯೂ ಸಹ ಮಕ್ಕಳ ಮೇಲೆ ಬೀಳುತ್ತೆ. ಆದ್ದರಿಂದ ಏನಾಗುತ್ತೆ ಅಂತಂದ್ರೆ ಅವರಿಗೆ ಜೀವನದಲ್ಲಿ ಮುಂದಿನ ಜೀವನದಲ್ಲಿ ಅವರಿಗೆ ಆ ದೈವಿಕವಾದಂತಹ ಒಂದು ಅನುಗ್ರಹವೂ ಸಹ ಪ್ರಾಪ್ತವಾಗಿ ಜೀವನದಲ್ಲಿ ಅವರು ಎಲ್ಲ ಕಾರ್ಯಗಳಲ್ಲೂ ಸಹ ಯಶಸ್ವಿಗಳಾಗಿ ಆಗಲಿಕ್ಕೆ ಸಾಧ್ಯವಾಗುತ್ತೆ. ಆದ್ರಿಂದ ಇದು ನಮ್ಮ ಮಕ್ಕಳಿಗೆ ನಾವು ಮಾಡುವಂತಹ ಒಂದು ದೊಡ್ಡ ಉಪಕಾರ ಆಗುತ್ತೆ. ಈ ರೀತಿಯಾಗಿ ಮಾಡಿದ ಆ ದೇವರ ಒಂದು ಅನುಗ್ರಹವೂ ಸಹ ನಮ್ಮ ಮಕ್ಕಳಿಗೆ ಸಿಗುವ ಹಾಗೆ ದೊರಕಿಸಿದ ಹಾಗೆ ಆಗುತ್ತೆ. ಕೇವಲ ನಾವು ಮಾತ್ರ ದೇವಸ್ಥಾನಕ್ಕೆ ಹೋಗ್ತೀವಿ ಬರ್ತೀವಿ, ನಮ್ಮ ಮಕ್ಕಳು ಆಟ ಆಡ್ತಾ ಇರ್ಲಿ ಸುಮ್ನೆ ಅಂತಂದ್ರೆ ಹಾಗೆ ಬಿಡಬಾರದು. ಅಂದ್ರೆ ಅವ್ರು ಆಟ ಆಡ್ಬೇಕು, ಆದ್ರೆ ಅದಕ್ಕೊಂದು ಸಮಯ ಎಲ್ಲರೂ ಸಹ ಜ್ಞಾಪಕ ಇಟ್ಟುಕೊಂಡು ಅದರಂತೆ ಮಾಡಬೇಕಾದಂತಹ ಒಂದು ಕೆಲಸ ಇದು. ಈಗ ನಾನು ಅನೇಕ ಕಡೆಗಳಲ್ಲಿ ಹೇಳ್ತಾ ಇರ್ತೀನಿ. ಈಗಿನ ಕಾಲದಲ್ಲಿ ಕೆಲವರೆಲ್ಲ ನಮ್ಮ ಈ ಒಂದು ಆಚರಣೆಗಳ ಬಗ್ಗೆ, ಈ ಒಂದು ಸಂಸ್ಕಾರಗಳ ಬಗ್ಗೆ, ಇದರ ಬಗ್ಗೆ ಎಲ್ಲ ಏನೇನೋ ಮಾತಾಡ್ತಾ ಇರ್ತಾರೆ. ಸರಿಯಾಗಿ ತಿಳ್ಕೊಳ್ಳದೆ, ಇದರ ಮಹತ್ವ ಏನು ಅನ್ನೋದನ್ನು ಸರಿಯಾಗಿ ತಿಳ್ಕೊಳ್ಳದೆ, ಈ ಪರಂಪರೆ ಏನು ಅನ್ನೋದನ್ನು ಸರಿಯಾಗಿ ತಿಳ್ಕೊಳ್ಳದೆ ಅರ್ಧಂಬರ್ಧ ತಿಳ್ಕೊಂಡು ಇದರ ಬಗ್ಗೆ ಏನೋ ವಿಮರ್ಶೆಗಳು ಮಾಡ್ತಾ ಇರ್ತಾರೆ, ಏನೇನೋ ಆಕ್ಷೇಪಣೆಗಳು ಮಾಡ್ತಾ ಇರ್ತಾರೆ. ಇಲ್ಲಿ ಆಕ್ಷೇಪ ಮಾಡಲಿಕ್ಕೆ ಅವಕಾಶವೇ ಇಲ್ಲ. ಆದರೂ ಸಹ ಇದರ ಬಗ್ಗೆ ತಪ್ಪಾಗಿ ತಿಳ್ಕೊಂಡು ಅರ್ಧಂಬರ್ಧ ತಿಳ್ಕೊಂಡು ಇದರ ಬಗ್ಗೆ ಆಕ್ಷೇಪಣೆ ಮಾಡ್ತಾ ಇರ್ತಾರೆ. ಆದರೆ ಈ ಆಕ್ಷೇಪಣೆ ಮಾಡುವವರು ಏನ್ ಮಾಡ್ತಾರೆ ಅಂತಂದ್ರೆ ಬರೀ ಇದರ ಬಗ್ಗೆ ಮಾತ್ರವೇ ಆಕ್ಷೇಪಣೆ ಮಾಡ್ತಾರೆ. ಈ ಹಿಂದೂ ಧರ್ಮದಲ್ಲಿ ಏನು ಆಚರಣೆಗಳಿವೆಯೋ ಇದರ ಬಗ್ಗೆ ಮಾತ್ರವೇ ಆಕ್ಷೇಪಣೆ ಮಾಡ್ತಾ ಇರ್ತಾರೆ. ಬೇರೆ ಕಡೆನೂ ಬೇಕಾದಷ್ಟಿದೆ. ಆಗ ಈ ಆಕ್ಷೇಪಣೆ ಮಾಡ್ಲಿಕ್ಕೆ ಶುರು ಮಾಡಿದ್ಬಿಟ್ರೆ ಆವಾಗ ಎಲ್ಲ ಕಡೆನೂ ಏನೋ ಒಂದು ಆಕ್ಷೇಪ ಮಾಡುವ ಅಂಶ ಇದ್ದೇ ಇದೆ. ಆದ್ರೆ ಅದರ ಬಗ್ಗೆ ಮಾತ್ರ ಮಾತಾಡಕ್ ಹೋಗೋದಿಲ್ಲ. ಇದನ್ನು ಮಾತ್ರ ಪ್ರತ್ಯೇಕವಾಗಿ ಆಕ್ಷೇಪಣೆ ಮಾಡೋದು. ಕೇಳಿದ್ರೆ ನಾವು ತುಂಬಾ ಬುದ್ಧಿವಂತರು, ನಮಗೆ ತುಂಬಾ ಬುದ್ಧಿ ಇದೆ, ನಾವು ತುಂಬಾ ವಿಚಾರ ಮಾಡುವಂತಹವರು ಅಂತ ಹೇಳಿ ಹೇಳ್ಕೊಡ್ತಾರೆ ಅಂತ ತಿಳ್ಕೊಂಡಿದ್ದಾರೆ ಅವರು. ನಮಗೆ ತುಂಬಾ ಬುದ್ಧಿ ಇದೆ, ನಾವು ಎಲ್ರಿಗಿಂತ ಬುದ್ಧಿಶಾಲಿಗಳು, ನಾವು ಎಲ್ಲದನ್ನು ಚೆನ್ನಾಗಿ ವಿಮರ್ಶೆ ಮಾಡಿ ತಿಳ್ಕೊಳ್ಳುವಂಥವ್ರು. ವಿಮರ್ಶೆ ಮಾಡಬೇಕು. ಪ್ರತಿಯೊಬ್ಬ ಮನುಷ್ಯನು ಲೋಕದಲ್ಲಿ ಯಾವುದೇ ಒಂದು ವಿಷಯವನ್ನು ತಗೊಂಡ್ರು ಅದನ್ನು ವಿಮರ್ಶೆ ಮಾಡಲೇಬೇಕು. ವಿಮರ್ಶೆ ಮಾಡಿಯೇ ಏನಾದ್ರೂ ಒಂದು ಇದು ಸರಿನಾ ತಪ್ಪಾ ಅನ್ನೋದನ್ನು ವಿಮರ್ಶೆ ಮಾಡಿಯೇ ಯಾವುದಾದ್ರೂ ಒಂದು ಕೆಲಸ ಮಾಡ್ಬೇಕು. ಅದಕ್ಕೆ ದೇವರು ನಮಗೆ ಬುದ್ಧಿ ಕೊಟ್ಟಿರುವುದು. ದೇವರು ಮನುಷ್ಯನಿಗೆ ಬುದ್ಧಿಯನ್ನು ಯಾಕೆ ಕೊಟ್ಟಿದ್ದಾನೆ ಅಂತಂದ್ರೆ ಯಾವುದು ಸರಿ ಯಾವುದು ತಪ್ಪು ಅನ್ನೋದನ್ನು ವಿಮರ್ಶೆ ಮಾಡ್ಲಿಕ್ಕೆ ಕೊಟ್ಟಿರುವುದು.
ಆದ್ರಿಂದ ಏನಾದ್ರೂ ಒಂದು ಕೆಲಸ ಮಾಡುವ ಹೊತ್ತಿಗೆ ನಾವು ವಿಮರ್ಶೆ ಮಾಡಿಯೇ ಮಾಡಬೇಕು ಕೆಲಸವನ್ನು. ಆದರೆ ಹಾಗಂತ ಹೇಳಿ ಪ್ರತಿಯೊಂದನ್ನು ಆಕ್ಷೇಪ ಮಾಡುವುದೇ ಕೆಲಸ ಅಂತ ಇಟ್ಟುಕೊಂಡು ಅಲ್ಲಿ ಸರಿಯಾಗಿದ್ರೂ ಸಹ ಯಾವುದು ಸರಿಯಾಗಿದೆಯೋ, ವಿಮರ್ಶೆ ಯಾವುದನ್ನು ಮಾಡಬೇಕು, ಯಾವುದು ತಪ್ಪಾಗಿದೆಯೋ ಅದನ್ನು ವಿಮರ್ಶೆ ಮಾಡಬೇಕು, ಅದನ್ನು ಸರಿ ಮಾಡಬೇಕು. ಅದು ಬಿಟ್ಟು ಯಾವುದು ಇಲ್ಲಿ ವಿಮರ್ಶೆ ಮಾಡ್ಲಿಕ್ಕೆ ಅವಕಾಶವೇ ಇಲ್ವೋ, ವಿಮರ್ಶೆ ಮಾಡುವಂತಹ ವಿಷಯವೇ ಇಲ್ವೋ, ಆಕ್ಷೇಪ ಮಾಡಬೇಕಾದ ವಿಷಯವೇ ಇಲ್ವೋ, ಅಲ್ಲೂ ಸಹ ಸುಮ್ಮನೆ ಆಕ್ಷೇಪ ಮಾಡ್ತಾ ಇರುವುದು, ಇದೆಲ್ಲ ಮಾಡ್ತಾ ಇದ್ರೆ ಆಗ ಅದು ತುಂಬಾ ದೊಡ್ಡ ತಪ್ಪಾಗುತ್ತೆ. ಹಾಗೆ ಈ ರೀತಿಯಾಗಿ ಕೆಲವರೆಲ್ಲ ಅವ್ರು ಏನಂತಂದ್ರೆ ಆಕ್ಷೇಪಣೆ ಮಾಡುವುದು, ಅರ್ಧಂಬರ್ಧ ತಿಳ್ಕೊಂಡು ಆಕ್ಷೇಪಣೆ ಮಾಡುವುದು, ತಪ್ಪಾಗಿ ತಿಳ್ಕೊಂಡು ಆಕ್ಷೇಪಣೆ ಮಾಡುವುದು. ಇದನ್ನು ಯಾರು ಸರಿಯಾಗಿ ತಿಳಿದಿದ್ದಾರೋ ಅವರ ಹತ್ರ ಹೋಗಿ ಕೇಳಿದ್ರೆ ಅವ್ರು ಹೇಳ್ತಾರೆ, ಆದ್ರೆ ಅವರ ಹತ್ರ ಹೋಗಿ ಕೇಳುವುದಿಲ್ಲ. ಇವನೇ ಏನೇನೋ ಅರ್ಧಂಬರ್ಧ ತಿಳ್ಕೊಂಡು ಏನೇನೋ ಮಾಡಿ ಇದ್ರ ಬಗ್ಗೆ ಆಕ್ಷೇಪಣೆ ಮಾಡ್ತಾ ಇರ್ತಾರೆ. ಕೇಳಿದ್ರೆ ನಾವು ತುಂಬಾ ಬುದ್ಧಿವಂತರು ಅಂತ ಹೇಳ್ತಾರೆ. ಮತ್ತೆ ಅಷ್ಟು ಬುದ್ಧಿವಂತರಾದವರು, ಅಷ್ಟು ವಿಮರ್ಶೆ ಮಾಡುವಂತಹ ಒಂದು ಶಕ್ತಿ ಇರುವವರು ಇದನ್ನು ಮಾತ್ರವೇ ಯಾಕೆ ವಿಮರ್ಶೆ ಮಾಡ್ತೀರಿ? ಇನ್ನು ವಿಮರ್ಶೆ ಮಾಡಬೇಕಾದ ವಿಷಯಗಳು ಬೇಕಾದಷ್ಟಿದೆ. ಅಲ್ಲಿ ಬೇರೆ ಕಡೆ ವಿಮರ್ಶೆ ಮಾಡಬೇಕಾದ ವಿಷಯಗಳಿದ್ರೂ ಸಹ ಅದ್ರ ಬಗ್ಗೆ ಮಾತಾಡಕ್ ಹೋಗುವುದಿಲ್ಲ. ಇಲ್ಲಿ ವಿಮರ್ಶೆ ಮಾಡುವಂತಹ ವಿಷಯ ಇಲ್ಲದೆ ಇದ್ರೂ ಇದನ್ನು ಸುಮ್ಮನೆ ಏನೋ ಆಕ್ಷೇಪ ಮಾಡಿ ಇದ್ರ ಬಗ್ಗೆ ಕೆಟ್ಟದಾಗಿ ಪ್ರಚಾರ ಮಾಡುವುದು, ಈ ರೀತಿಯಾಗಿ ಮಾಡ್ತಾ ಇದ್ರೆ ಅಂಥವ್ರ ಮಾತಿಗೆ ನಾವು ಯಾಕೆ ಬೆಲೆ ಕೊಡಬೇಕು? ಅಂಥವ್ರ ಮಾತಿಗೆ ನಾವು ಬೆಲೆ ಕೊಡಬೇಕಾಗಿಲ್ಲ. ಈ ರೀತಿಯಾಗಿ ಪಕ್ಷಪಾತ ಮಾಡ್ತಾ ಬರೀ ಇದನ್ನು ಮಾತ್ರ ಆಕ್ಷೇಪಣೆ ಮಾಡುವುದು, ಅಲ್ಲಿ ಆಕ್ಷೇಪ ಮಾಡುವ ವಿಷಯ ಇದ್ರು ಅದ್ರ ಬಗ್ಗೆ ನಾವು ಮಾತಾಡಲ್ಲ, ಸುಮ್ಮನೆ ಇದ್ಬಿಡ್ತೀವಿ ಅಂತಿದ್ರೆ ಆಗ ಅಂಥವನ ಮಾತಿಗೆ ನಾವು ಬೆಲೆ ಕೊಡಬೇಕಾಗಿ ಇಲ್ಲ. ನಿಜವಾಗಲೂ ವಿಮರ್ಶೆ ಮಾಡುವ ಶಕ್ತಿ ಇದ್ದವನು ಯಾವುದನ್ನಾದ್ರೂ ಒಂದೇ ರೀತಿಯಾಗಿ ವಿಮರ್ಶೆ ಮಾಡಬೇಕು. ಹಾಗೆ ಮಾಡಿದ್ರೆ ಇದನ್ನ ಮಾತ್ರ ಹಿಂದೂ ಧರ್ಮದಲ್ಲಿ ಏನಿದೆಯೋ ಇದನ್ನ ಮಾತ್ರ ಆಕ್ಷೇಪಣೆ ಮಾಡ್ತೀವಿ, ಬೇರೆ ಕಡೆ ಏನೇ ಇದ್ರೂ ಅದನ್ನ ನಾವು ಮಾಡುವುದಿಲ್ಲ ಅಂತ ಹಾಗೆಲ್ಲ ಹೇಳಿದ್ರೆ ಆಗ ಅಂಥವನು ಪ್ರಾಮಾಣಿಕನಾದ ವ್ಯಕ್ತಿ ಅಂತ ಅನಿಸ್ಕೊಳ್ಳಿಕ್ಕೆ ಸಾಧ್ಯವಿಲ್ಲ. ಆದ್ರಿಂದ ಅಂಥವರ ಮಾತುಗಳು ನಮಗೆ ಗ್ರಾಹ್ಯವಲ್ಲ, ಅವರ ಮಾತುಗಳಿಗೆ ನಾವು ಬೆಲೆ ಕೊಡಬಾರದು. ನಮ್ಮ ಹಿಂದಿನವರು ಮಹಾತ್ಮರು ಅಂತ ನಾವು ಯಾರನ್ನು ಗೌರವಿಸ್ತೇವೋ ಅಂಥವರು ನಮಗೆ ಯಾವ ಮಾರ್ಗ ತೋರಿಸಿದಾರೋ ಅದು ನಮಗೆ ತುಂಬಾ ಮುಖ್ಯ. ಈ ರೀತಿಯಾಗಿ ಪಕ್ಷಪಾತ ಮಾಡ್ತಾ ಅರ್ಧಂಬರ್ಧ ತಿಳ್ಕೊಂಡು ಇದನ್ನು ಆಕ್ಷೇಪಣೆ ಮಾಡುವವರ ಮಾತುಗಳಿಗೆ ನಾವು ಬೆಲೆ ಕೊಡಬೇಕಾ? ಅಥವಾ ಯಾರು ಮಹಾಪುರುಷರು ನಿಜವಾಗ್ಲೂ ಮಹಾಪುರುಷರಾಗಿ ಎಲ್ಲರ ಒಂದು ಗೌರವಕ್ಕೂ ಸಹ ಪಾತ್ರರಾಗಿದ್ರೋ ಅಂತಹ ಮಹಾತ್ಮರು, ನಮ್ಮ ಹಿಂದಿನವರಾಗಿರ್ತಕ್ಕಂಥ ಅಂತಹ ಮಹಾತ್ಮರ ಮಾತುಗಳಿಗೆ ನಾವು ಬೆಲೆ ಕೊಡಬೇಕಾ? ಯಾರಿಗೆ ನಾವು ಬೆಲೆ ಕೊಡಬೇಕು? ಇವರಿಗೆ ನಾವು ಬೆಲೆಯನ್ನು ಕೊಡಬೇಕು. ನಮ್ಮ ಮಹಾತ್ಮರು, ನಮ್ಮ ಹಿಂದಿನ ಮಹಾತ್ಮರು ನಮಗೆ ತೋರಿಸಿದ ಮಾರ್ಗಕ್ಕೆ ನಾವು ಬೆಲೆಯನ್ನು ಕೊಡಬೇಕು. ಆದ್ದರಿಂದ ಈ ಪರಂಪರೆಯನ್ನ ಎಲ್ಲರೂ ಸಹ ಶ್ರದ್ಧೆಯಾಗಿ ಅನುಸರಿಸಿ ಇದರ ಮೇಲೆ ಇನ್ನೂ ಶ್ರದ್ಧೆಯನ್ನು ಬೆಳೆಸಿಕೊಂಡು ಇದನ್ನು ಚೆನ್ನಾಗಿ ಆಚರಣೆ ಮಾಡಿ ದೇವರ ಅನುಗ್ರಹಕ್ಕೆ ಪಾತ್ರರಾಗಬೇಕು ಅನ್ನುವಂತಹ ಒಂದು ವಿಷಯವನ್ನ ಈ ಸಂದರ್ಭದಲ್ಲಿ ಇಲ್ಲಿ ಹೇಳಬಯಸ್ತಾ ಇದ್ದೇವೆ.